ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮಗೆ ಇವತ್ತು ಗರ್ಗರಿಯಾದ ಚಕ್ಲಿನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ನಿಮಗೆಲ್ಲ ತುಂಬ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮತ್ತು ಒಂದು ಬಾಣಲೆಗೆ ನಾವು ಕಡಲೆಬೇಳೆನ ಒಂದು ಲೋಟದಷ್ಟು ತೆಗೆದುಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಕಡಲೆಬೇಳೆ ಗೋಲ್ಡನ್ ಬಣ್ಣ ಬರುವ ರೀತಿಯಾಗಿ ನಾವು ಹುರ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಹುರ್ಕೊಂಡು ಪಕ್ಕದಲ್ಲಿ ಸೈಡಲ್ಲಿ ಎತ್ತಿಟ್ಕೊಳ್ಳೋಣ ಫ್ರೆಂಡ್ಸ್. ನಂತರ ನಾವು ಒಂದು ಲೋಟದಲ್ಲಿ ಅಳತೆ ಮಾಡ್ಕೊಂಡಿದ್ವಲ್ಲ, ಅದೇ ಲೋಟದ ಮುಕ್ಕಾಲು ಕಪ್ಪಷ್ಟು ಉದ್ದಿನ ಬೇಳೆನ ತೆಗೆದುಕೊಂಡು ಅದನ್ನು ಸಹಿತ ಬಾಣಲೆಯಲ್ಲಿ ಹುರ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಇದು ಸಹಿತ ಹೊಂಬಣ್ಣ ಬರೋ ರೀತಿ ಹುರ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಅದನ್ನು ಸಹಿತ ನಾವು ಮೊದಲೇ ಎತ್ತಿಟ್ಕೊಂಡಿರೋ ಪ್ಲೇಟಲ್ಲೇ ಇದನ್ನು ಎತ್ತಿಟ್ಕೊಳ್ಳೋಣ ಫ್ರೆಂಡ್ಸ್. ಒಂದು ಲೋಟದಷ್ಟು ಹೆಸರು ಬೇಳೆನ ತೆಗೆದುಕೊಂಡು ಬಾಣಲಿಗೆ ಹಾಕ್ಕೊಂಡು ನೀಟಾಗಿ ಅದನ್ನು ಹೊಂಬಣ್ಣ ಬರೋ ರೀತಿ ಹುರ್ಕೊಳ್ಳೋಣ ಫ್ರೆಂಡ್ಸ್. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಚಕ್ಲಿ ಗರ್ಗರಿಯಾಗಿ ಮತ್ತು ಬಾಯಲ್ಲಿಟ್ಟರೆ ಕರಗುತ್ತೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಿಮ್ಮ ಮನೇಲೂ ನಿಮ್ಮ ಮಕ್ಕಳಿಗೆಲ್ಲ ಮಾಡಿಕೊಡಿ, ಟ್ರೈ ಮಾಡಿ ಒಂದ್ಸಾರಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್, ಯಾವ ರೀತಿ ಇತ್ತು ಅಂತ. ಇದು ಸಹಿತ ಹೊಂಬಣ್ಣ ಬಂದಮೇಲೆ ತೆಗೆದು ಎತ್ತಿಟ್ಕೊಳ್ಳೋಣ ಫ್ರೆಂಡ್ಸ್. ಮೊದಲನೇದಾಗಿ ನಾವು ಮಿಕ್ಸಿ ಜಾರ್ಗೆ ಕಡಲೆಬೇಳೆ ಹಾಕ್ಕೊಂಡು ಸಣ್ಣದಾಗಿ ರುಬ್ಕೋಬೇಕು ಫ್ರೆಂಡ್ಸ್. ಈ ರೀತಿ ಫುಲ್ಲು ಸಣ್ಣ ಆಗಬೇಕು ಫ್ರೆಂಡ್ಸ್. ಆ ರೀತಿ ನಾವು ಮಿಕ್ಸಿಗೆ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ನಂತರ ಕಡಲೆಬೇಳೆ ಹಾಕ್ಕೊಂಡ ನಂತರ ಹೆಸರುಬೇಳೆ ಮತ್ತು ಉದ್ದಿನಬೇಳೆನ ಒಂದೇ ಬಾರಿ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಇದು ಅಷ್ಟು ದಪ್ಪ ಇರಲ್ಲ, ನಡೆಯುತ್ತೆ. ಹಾಕ್ಕೊಂಡು ಇದನ್ನು ಸಹಿತ ಸಣ್ಣದಾಗಿ ರುಬ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ರುಬ್ಕೊಂಡು ಎಲ್ಲ ಮಿಶ್ರಣವನ್ನು ಹಾಕ್ತಾ ಹೋಗ್ಕೊಳ್ಳೋಣ ಫ್ರೆಂಡ್ಸ್. ನಂತರ ನಾವು ಅಳತೆ ಮಾಡಿಕೊಂಡು ಒಂದು ಲೋಟ ತೊಗೊಂಡಿದ್ವಲ್ಲ, ಅದೇ ಲೋಟದಲ್ಲಿ ಕಡಲೆನ ತೆಗೆದುಕೊಳ್ಳೋಣ ಫ್ರೆಂಡ್ಸ್. ನಂತರ ಖಾರಕ್ಕೆ ಮುಗುಲ್ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾವು ರುಚಿಗೆ ತಕ್ಕಷ್ಟು ಈ ರೀತಿ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ನಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ. ನಂತರ ಈ ರೀತಿ ಮಾಡಿಕೊಂಡ ಮೇಲೆ ಫ್ರೆಂಡ್ಸ್, ಇದಕ್ಕೆ ಜೀರಿಗೆಯನ್ನು ಹಾಕ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಈ ರೀತಿ ಜೀರಿಗೆ, ಕಾಳು ಇವನ್ನೆಲ್ಲ ಸ್ವಲ್ಪ ಕೈಯಿಂದ ತಿಕ್ಕೊಂಡು ಹಾಕ್ಕೊಳ್ಳೋದ್ರಿಂದ ಘಮ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಂತರ ಬಿಳಿ ಎಳ್ಳನ್ನು ನಾವು ಹಾಕ್ತಾಯಿದ್ದೀವಿ ಫ್ರೆಂಡ್ಸ್. ನೋಡಿ, ಈ ರೀತಿ ಬಿಳಿ ಎಳ್ಳನ್ನು ಹಾಕ್ಕೊಳ್ಳೋಣ. ನಂತರ ಮಿಶ್ರಣ ಪಕ್ಕದಲ್ಲಿಟ್ಟು ಒಂದು ಪಾತ್ರೆಗೆ ನೀರು ಹಾಕ್ಕೊಂಡು ನಾವು ಒಂದು ವೈಟ್ ಬಟ್ಟೆಗೆ 4 ಕಪ್ ಮೈದಾ ಹಿಟ್ಟನ್ನು ಹಾಕ್ಕೋಬೇಕು ಫ್ರೆಂಡ್ಸ್. ಇವಾಗ ನಾನು ಹಾಕ್ತಾ ಇರೋದು ಮೈದಾ ಹಿಟ್ಟು. 4 ಲೋಟದಷ್ಟು ಮೈದಾ ಹಿಟ್ಟನ್ನು ಒಂದು ಬಿಳಿ ಬಟ್ಟೆ, ಕಾಟನ್ ಬಿಳಿ ಬಟ್ಟೆಗೆ ಹಾಕ್ಕೊಂಡು ಅದನ್ನು ನೀಟಾಗಿ ಗಂಟು ಕಟ್ಟಿಬಿಟ್ಟು ಒಕ್ಕರಿಗೆ ಇಟ್ಟು ನಾವು ಈ ಹಿಟ್ಟನ್ನು ಬೇಯಿಸ್ಕೋಬೇಕು ಫ್ರೆಂಡ್ಸ್. ಈ ರೀತಿ ಒಂದು ಪಾತ್ರೆಗೆ ನೀರು ಮರಳಿದ ನಂತರ ಹಿಟ್ಟು ಈ ರೀತಿ ಬೇಯಿಸ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನಂತರ ಇದಕ್ಕೆ ಒಂದು ಪಾತ್ರೆಗೆ ಅಕ್ಕಿ ಹಿಟ್ಟನ್ನು 4 ಲೋಟದಷ್ಟು ಅಕ್ಕಿ ಹಿಟ್ಟನ್ನು ನಾವು ಹಾಕ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ಇವಾಗ ನಾನು 4 ಲೋಟ ಅಕ್ಕಿ ಹಿಟ್ಟನ್ನು ಸಹಿತ 4 ಲೋಟನೇ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ಹಾಕೊಂಡ ನಂತರ ಫ್ರೆಂಡ್ಸ್, ನಾವು ಆಲ್ರೆಡಿ ಮಿಶ್ರಣ ಕಡಲೆಬೇಳೆ ಉದ್ದಿನ ಬೇಳೆದೆಲ್ಲ ಮಿಶ್ರಣ ಇತ್ತಲ್ಲ, ಈ ಅಕ್ಕಿ ಹಿಟ್ಟಿನ ಮಿಶ್ರಣಕ್ಕೆ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಈ ರೀತಿ ಕಲಿಸ್ಕೊಂಡು ಅಂದರೆ ಎಲ್ಲ ಕೈ ಆಡ್ಕೊಂಡು ಇಟ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಕೆಂಪು ಬರಲಿಕ್ಕೆ ಅಂತ ಅರಿಶಿನ ಪುಡಿ ಸ್ವಲ್ಪ, ಖಾರದ ಪುಡಿ ಸ್ವಲ್ಪ ಹಾಕ್ಕೊಳ್ಳೋಣ. ನಂತರ ಇಲ್ಲಿ ಒಗ್ಗರಣೆಗೆ ಇಟ್ಕೊಂಡಿರೋ ಅಂದರೆ ಹಿಟ್ಟು ಇವಾಗ ರೆಡಿ ಇದೆ ಫ್ರೆಂಡ್ಸ್. ಇದು ರೆಡಿ ಇದೆ. ಇದನ್ನು ಎತ್ತಿಟ್ಕೊಂಡು ಸ್ವಲ್ಪ ಬೆಣ್ಣೆಯನ್ನು ನಾವು ಒಂದು ಬಾಣಲಿಗೆ ಹಾಕ್ಕೊಂಡು ನೀಟಾಗಿ ಕಾಸ್ಕೊಳ್ಳೋಣ ಫ್ರೆಂಡ್ಸ್. ಈ ರೀತಿಯಾಗಿ ಕಾಸ್ಕೊಂಡು ಇದನ್ನು ನಾವು ಕಾಸಿದ ನಂತರ ಸ್ಟವ್ ಆಫ್ ಮಾಡಿಕೊಂಡು ಎತ್ತಿಟ್ಕೊಳ್ಳೋಣ. ನಂತರ ಇವಾಗ ನಾವು ಕುರ್ಗಿಣಿಗೆ ಇಟ್ಕೊಂಡಿರೋ ಅಂತಹ ಹಿಟ್ಟು ಈ ರೀತಿ ತುಂಬಾ ಗಟ್ಟಿಯಾಗಿರುತ್ತೆ ಫ್ರೆಂಡ್ಸ್. ಇದನ್ನೆಲ್ಲ ನೀಟಾಗಿ ಹೊಡ್ಕೋಬೇಕು ಫ್ರೆಂಡ್ಸ್. ಪೌಡರ್ ಥರ ಮಾಡ್ಕೊಳ್ಳೋಣ. ಮೊದಲು ಯಾವ ರೀತಿ ಇತ್ತು ಆ ರೀತಿ ಮೈದಾ ಹಿಟ್ಟಿನ ಥರ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಕೈಯಲ್ಲೇ ಹೊಡೆದು ಇದು ಸ್ವಲ್ಪ ಸುಡ್ತಾ ಇರುತ್ತಲ್ವ, ಆರಿದ ಮೇಲೆ ಮಾಡ್ಕೋಬೇಕು ಫ್ರೆಂಡ್ಸ್. ನಂತರ ಇದನ್ನು ಸಹಿತ ನಾವು ಆಲ್ರೆಡಿ ಮಿಶ್ರಣ ಮಾಡಿಟ್ಕೊಂಡಿದ್ದೀವಲ್ಲ, ಕಡಲೆಬೇಳೆ ಅಕ್ಕಿ ಹಿಟ್ಟು ಹಾಕ್ಕೊಂಡಿರೋ ಮಿಶ್ರಣಕ್ಕೆ ಇದನ್ನು ಹಾಕ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ ಈ ರೀತಿಯಾಗಿ. ನಂತರ ಕಾಸಿಟ್ಕೊಂಡಿರೋ ಅಂತಹ ಬೆಣ್ಣೆಯನ್ನು ಹಾಕ್ಕೊಂಡು ಈ ಮೈದಾ ಹಿಟ್ಟಿನ ಮಿಶ್ರಣವನ್ನು ಹಾಕ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ತಾ ನಾವು ಕಲಿಸ್ಕೋಬೇಕು ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಅಂಗೈಯಲ್ಲಿ ನೀಟಾಗಿ ಚರಿ ಚರಿಯಾಗಿ ನಾದ್ಕೋಬೇಕು ಫ್ರೆಂಡ್ಸ್. ನೋಡಿ ಈ ರೀತಿ ಚೆನ್ನಾಗಿ ನಾದ್ತಾ ಹೋಗಬೇಕು ಫ್ರೆಂಡ್ಸ್. ಕೈಯಿಂದ ನಾವೆಷ್ಟು ನೀಟಾಗಿ ನಾದ್ಕೊಂಡು ಚಕ್ಲಿ ಹಿಟ್ಟನ್ನ ರೆಡಿ ಮಾಡ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಚಕ್ಕುಲಿ ಬರುತ್ತೆ ಫ್ರೆಂಡ್ಸ್. ನೋಡಿ ಈ ರೀತಿ ನಾದಿ ನಾದಿ ನಾವು ರೆಡಿ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ ಈ ರೀತಿಯಾಗಿ ಉಂಡೆ ಆದ ನಂತರ ಈ ರೀತಿ ಒಂದೊಂದು ಚಕ್ಕುಲಿ ಒಳ್ಳಿಗೆ ಎಷ್ಟು ದಪ್ಪ ಉಂಡೆ ಬೇಕೋ ಅಷ್ಟು ಉಂಡೆನ ಈ ಹಿಟ್ಟು ಫುಲ್ ನಾವು ಮಾಡಿಟ್ಕೋಬೇಕು ಫ್ರೆಂಡ್ಸ್. ಮೊದಲನೆಯದಾಗಿ ಈ ಹಿಟ್ಟನ್ನೆಲ್ಲ ಮಾಡಿಟ್ಕೊಳ್ಳೋಣ. ನಂತರ ನಾವು ಚಕ್ಲಿ ಒಳ್ಳಿಗೆ ತುಪ್ಪ ಅಥವಾ ಎಣ್ಣೆ ಅಥವಾ ಬೆಣ್ಣೆ ಯಾವುದನ್ನಾದರೂ ಸವರಿ ನಾವಿವಾಗ ಆಲ್ರೆಡಿ ಮಾಡಿಟ್ಕೊಂಡಿರೋವಂಥ ಉಂಡೆಯನ್ನು ಅದರಲ್ಲಿ ಇಟ್ಟು ಚಕ್ಲಿನ ಹೊತ್ತಲಿಕ್ಕೆ ಸ್ಟಾರ್ಟ್ ಮಾಡಬೇಕು ಫ್ರೆಂಡ್ಸ್. ನೋಡಿ ಸ್ವಲ್ಪನೂ ಪಿಸ್ಕ ಹಾಕ್ದೇನೆ ಎಷ್ಟು ನೀಟಾಗಿ ಚಕ್ಲಿ ಬರುತ್ತೆ ಅಂದರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬಾಯಲ್ಲೂ ಅಷ್ಟೇ. ನೋಡಿ ಈ ರೀತಿಯಾಗಿ ತಿರುಗಿಸ್ತಾ ಹೋಗಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಚಕ್ಲಿ ನಿಮ್ಗೆ ಎಷ್ಟು ದೊಡ್ಡಕ್ಕೆ ಬೇಕೋ ಅಷ್ಟು ದೊಡ್ಡಕ್ಕೆ ನಾವು ಚಕ್ಲಿನ ರೆಡಿ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ ಈ ರೀತಿಯಾಗಿ. ಇನ್ನೂ ದೊಡ್ಡದು ಬೇಕು ಅಂದರೆ ದೊಡ್ಡದಾಗಿಯೇ ಹೊತ್ಕೋಬೋದು, ನಮಗೆ ಚಿಕ್ಕಕ್ಕೆ ಸಾಕು ಅಂದರೆ ಚಿಕ್ಕದಾಗಿಯೇ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ ಈ ರೀತಿಯಾಗಿ.
ಎಣ್ಣೆ ಕಾದ ನಂತರ ನಾವು ಮಾಡಿ ಒತ್ತೆ ಇಟ್ಕೊಂಡಿರೋ ಚಕ್ಲಿಗಳನ್ನೆಲ್ಲ ನಾವು ಎಣ್ಣೆಗೆ ಹಾಕ್ಕೊಂಡು ನೀಟಾಗಿ ಕರ್ಕೋಬೇಕು ಫ್ರೆಂಡ್ಸ್. ಸ್ವಲ್ಪ ಅಂದರೆ ಈ ಬಬಲ್ ಹೋಗೋ ತನಕನೂ ನಾವು ಎಣ್ಣೆಗೆ ಕೈ ಹಾಕಿದರೆ ಚಕ್ಕುಲಿ ಮುರಿದೋಗ್ಬಿಡುತ್ತೆ ಫ್ರೆಂಡ್ಸ್. ಸ್ವಲ್ಪ ಈ ಬಬಲ್ ನಿಂತ ನಂತರ ಈ ರೀತಿ ಬಾಂಡ್ಲಿಯಲ್ಲಿ ಸೌಟ್ ಆಡಿಸೋದ್ರಿಂದ ಚಕ್ಕುಲಿಯ ಶೇಪ್ ಕಳ್ಕೊಳ್ಳೋದಿಲ್ಲ, ಮುರ್ಕೊಳ್ಳೋದಿಲ್ಲ. ನೋಡಿ ಫ್ರೆಂಡ್ಸ್, ಈ ರೀತಿ ಕಟ್ ಕಟ್ ಅನ್ನಬೇಕು ಫ್ರೆಂಡ್ಸ್, ಆಗ ಅದು ಚೆನ್ನಾಗಾಗಿದೆ ಅಂತ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ನಿಮಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ನೋಡಿ, ಇದನ್ನು ನಾವು ಒಂದು ವಾರದವರೆಗೂ ಸ್ಟೋರೇಜ್ ಮಾಡಿನೂ ಸಹಿತ ಇಡ್ಬೋದು ಫ್ರೆಂಡ್ಸ್. ನಾನಿವಾಗ ಇದನ್ನು ಸ್ಟೋರೇಜ್ ಮಾಡಲಿಕ್ಕೆ ಒಂದು ಬಾಕ್ಸ್ನ ತೆಗೆದುಕೊಂಡು ಅದರಲ್ಲಿ ಸ್ಟೋರೇಜ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಮ್ಮ ಮಕ್ಕಳಿಗೆಲ್ಲ ಬಂದು ತಿಂದಾಗ ತುಂಬಾ ಇಷ್ಟ ಆಯಿತು. ಬಾಯಲ್ಲಿಟ್ಟರೆ ಕರಗುತ್ತೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಹಾಗಂತ ಬೆಣ್ಣೆ ಜಾಸ್ತಿ ಹಾಕ್ಬಿಟ್ರಿ ಫ್ರೆಂಡ್ಸ್, ಎಣ್ಣೆಲೇ ಕದಡೋಗ್ಬಿಡುತ್ತೆ ಬಾಯಿಗಿಂತ ಮುಂಚೆ. ಹಾಗಾಗಿ ಸ್ವಲ್ಪನೇ ಕಾಸ್ಕೊಂಡು ಬೆಣ್ಣೆ ಹಾಕ್ಕೊಳ್ಳಿ, ಜಾಸ್ತಿ ಬೆಣ್ಣೆ ಹಾಕೋಕೆ ಹೋಗ್ಬೇಡಿ. ನಿಮ್ಮ ಎಷ್ಟು ಇಟ್ಟಿರುತ್ತೋ ಅಷ್ಟು ಮಾತ್ರ ಬೆಣ್ಣೆ ಸ್ವಲ್ಪನೇ ಯೂಸ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು ಫ್ರೆಂಡ್ಸ್. ನೀವು ನಿಮ್ಮ ಮನೇಲಿ ಮಕ್ಕಳಿಗೆ, ಯಜಮಾನ್ರಿಗೆ ಎಲ್ರಿಗೂ ಮಾಡಿಕೊಡಿ. Thank you very much.